ನಾವು ಹಾಲು ತೊಗೊಂಬಂದು ನಾವು ಮನ್ಯಾಗ ಉಪಯೋಗ ಮಾಡ್ತೀವಿ. ಇವ್ರು ಕಲಬೆರಕೆ ಮಾಡಿ ಇವ್ರು ಸರ್ಕಾರಕ್ಕೆ ಮೋಸ ಮಾಡಿ ಅವ್ರು ರೊಕ್ಕ ಮಾಡ್ತಾರ. ಇಲ್ಲಿ ನಾವು ಹಾಲು ಆಕಳ ಕಟ್ಟಿ ಮೇಯಿಸಿ ಅದನ್ನು ಜೋಪಾನ ಮಾಡಿ ಅದನ್ನ ಹಿಂಡಿ ಹಾಕಬೇಕನ್ನೋ ಎಷ್ಟು ಕಷ್ಟ ಇರ್ತೈತಿ. ಅಲ್ಲಿ ಪಾಯಿಂಟ್ ಮಾಡೋಂಥ ಡೈರೆಕ್ಟರ್ ಸೆಕ್ರೆಟರಿ ಇರ್ತಾರಲ್ಲ, ಅವ್ರು ಹೈಫೈ ಜೀವನ ಮಾಡ್ತಾರ. ಇವ್ರು ಹೇಳ್ದಂಗೆ ಪ್ರತಿಯೊಬ್ಬ ಡೈರೆಕ್ಟರ್ ಏನಾರ ಹಾಲು ಹಾಕ್ಸೋ ಡೈರೆಕ್ಟರ್ ಅದಾರಲ್ರಿ, ಅವ್ರ ಅಕೌಂಟ್ ಚೆಕ್ ಮಾಡಿ ನೀವು, ಅವ್ರು ಬೇರೆ ಬೇರೆ ಅಕೌಂಟ್ಲಿ ಅವ್ರಿಗೆ ದುಡ್ಡು ಜಮಾ ಆಗುತ್ತೆ ಸರ್ಕಾರದಿಂದ. ಇದು ಯಾಕೆ ಕಾರಣ? ಇದನ್ನ ಯಾಕೆ ನೀವು ಪರಿಶೀಲನೆ ಮಾಡಬಾರ್ದು ಮುಂದಿನ ದಿನಮಾನದೊಳಗೆ?
ಡೈರಿ ಸೆಕ್ರೆಟರಿಗಳು ಏನದಾರಲ್ಲ, ಅವರ ಸಂಬಂಧಿಕರ ಅಕೌಂಟಿಗೆ, ಅಳಿಯ ಮಾವರು ಇರ್ಬೋದು, ಹೆಂಡತಿ ಅಕೌಂಟ್ ಇರ್ಬೋದು, ಸರ್ಕಾರದ ಸಬ್ಸಿಡಿ ಬರುತ್ತೆ. ಅವ್ರು ಏನು ಒಂದು ಆಕಳ ಕಟ್ಟಿಲ್ಲ, ಸಗಣಿ ಹೊಡೆದಿಲ್ಲ, ಹಾಲು ಹಿಂಡಿ ಹಾಕಿಲ್ಲ, ಮೇವು ತಂದು ಹಾಕಿಲ್ಲ. ಇವನ್ನ ಒಂದ್ ಸ್ವಲ್ಪ ಏನಾದರೂ ಮಾಡಿ ಅವ್ರ ಸಂಬಂಧಿಕರವ, ಆಮ್ಯಾಗ ನಿಮ್ಮ ಎಡಿಕ್ಟ್ ಬರ್ತಾರಲ್ಲ, ಅವ್ರ ಕೂಟಾಗ ಅವ್ರ ಸಂಪರ್ಕ ಬಹಳಷ್ಟು ನಂಟಿರ್ತದೆ. ಆ ನಂಟಿರೋದ್ರಿಂದ ಏನಾಗತ್ತಿ ಅಂದ್ರೆ ಪ್ರಾಮಾಣಿಕವಾಗಿ ಬೆವರು ಸುರಿಸಿ ದುಡ್ದಂಥ ರೈತನ ಲಾಸ್ ಆಕತಿ. ಅವ್ರ ಅಕೌಂಟ್ಗಳ ಸಂಬಂಧಪಟ್ಟಂತರವ ಸ್ವಲ್ಪ ಚೆಕ್ ಮಾಡಿಸಿ ಅವ್ರು ಎಲ್ಲಿ ಹಾಲು ಹಿಂಡ್ಯಾರ ಏನೋ ಸ್ವಲ್ಪ ನೀವು ಗಮನಕ್ಕೆ ತಗೋಬೇಕು ಅಂತ ನನ್ನ ಅನಿಸಿಕೆ.
ನಮ್ಮ ಹಾಲನ್ನು ನಾವು ಕೊಡ್ಬೇಕಾರ ಲೋ SNF ಆಗೈತಿ, ಫ್ಯಾಟ್ ಬರಂಗಿಲ್ಲ, ಡಿಗ್ರಿ ಬರಂಗಿಲ್ಲ ಅಂತ ಕಾಲೇಜ್ ಸುರಿ ಹೋಗಿದ್ದ ಉದಾಹರಣೆ ನಮ್ಮ ಹತ್ರ ಅದಾವ. ನಾವು ಇರತಕ್ಕಂಥ ಬಜೆಟ್ ಒಳಗೆ ನಾವು ಅಮೌಂಟನ್ನು ಕ್ಲೈಮ್ ಮಾಡ್ಕೊಂಡು ನಿಮ್ಮೆಲ್ಲ ಮಟೀರಿಯಲ್ಸ್ ಏನು ಕೊಟ್ಟಿರ್ತಾರಲ್ಲ KMF ಇಂದ ನಮ್ಮ ಅಮೌಂಟ್ ಕಟ್ಟಿದ್ದು ಎಲ್ಲಾನು ವಾಪಸ್ ಕೊಟ್ಬಿಡ್ತೀವಿ ನಾವು. ಕ್ಯಾನಿಂದ ಸಮೇತ ರಿಟರ್ನ್ ಮಾಡಿಬಿಡ್ತೀವಿ. ಯಾಕಂದ್ರೆ ನಾವು ಅಷ್ಟು ಲಾಸ್ ಮಾಡ್ಕೊಂಡು ಜನಕ್ಕೆ ಬಯಸ್ಕೊಂಡು ಒಕ್ಕೂಟ ನಡೆಸೋದೇ ಬೇಡ ಅಂತ ಬಿಟ್ಬಿಟ್ವಿ. ಅದೇ ಹಾಲನ್ನು ಇವತ್ತು ಬೇರೆ ನಮ್ಮ ಇದ್ರಿಗೇನ ಪಕ್ಕದಲ್ಲಿ ಹೋಗಿ ಕೊಡ್ತಾರ ಅಂದ್ರೆ ಆ ಹಾಲು ನಿಮ್ಮ ಡೈರಿಗೆ ಬರತ್ತೆ. ಅಲ್ಲಿ ನಿಮ್ಮ ಒಕ್ಕೂಟ ಹಾಳಾಗ ಕಾರಣ ಅಂತ ನನ್ನ ಅನಿಸಿಕೆ.
ಅವ ಡೈರಿ ಸೆಕ್ರೆಟರಿ ತನ್ನ ಡೈರಿ, ನೀವ್ ಹೆಂಗ್ ನಿಮ್ ಡೈರಿ ಹೆಂಗ್ ಉಳಿಸ್ಕೋಬೇಕು, ಅವ್ರ ಡೈರಿ ಉಳಿಸ್ಕೊಳಕ ಆ ಲೋ SNF ಇವತ್ತಂತೂ ತುಂಬ ಕೊಡಲ್ಲ ಅವನು. ಇವತ್ತು ತುಂಬ ಕೊಡ್ತಾನ ಅಂದ್ರೆ ನಾಳೆ ಲೋ SNF ಆಯ್ತು ಇವತ್ತು ಹಾಲಿಂದ ಅಂದ್ರೆ ನಾಳೆ ಆ ಲೋ SNF ಸರಿ ಮಾಡ್ಕೊಳಕ ಆ ಲೋ SNF rate ಕೊಡ್ತಾನೆ. ಮತ್ತೆ ಇದು ಹೆಂಗ ಸರಿ ಆಗತಿ? ಆದ್ರೆ ಆ ರೈತರ ನಿಮ್ ಕಡೆಯಿಂದನೂ ಹೊಡ್ತ, ಸರ್ಕಾರದಿಂದನೂ ಹೊಡ್ತ, ಅಲ್ಲಿ ಡೈರಿಯಿಂದನೂ ಹೊಡ್ತ. ಮೊದಲ ದನಗಳಿಗೆ ಆರೋಗ್ಯ ಕಾಪಾಡಕ ಏನು ಬೇಕು ವ್ಯವಸ್ಥೆ, ಪ್ರತಿದಿನ ವೈದ್ಯಕೀಯ ವ್ಯವಸ್ಥೆ ಕೊಡ್ರಿ. ಆಮೇಲೆ ಈ ಹಿಂದೆ ಏನಿತ್ತಲ್ಲ 3585 29.5 ಡಿಗ್ರಿ, ಅದನ್ನು ಕಂಟಿನ್ಯೂ ಮಾಡ್ರಿ. ನೀವು 4085 28.5 ಮಾಡಿರಲ್ಲ, ಅಲ್ಲಿ ಹೊಡೆತ ಕುಂತೈತಿ. ಆಕಳುಗಳಲ್ಲಿ ಇದು ಇಲ್ಲ. ಹಂಗಾಗಿ ಆ ಕ್ವಾಲಿಟಿ ಏನು ಬರ್ತಕ್ಕಂಥದ್ದು ಐತಲ್ಲ, 3585 29.5 ಮಾಡ್ರಿ ಅಂತ ನಮ್ಮ ವಾದ.
ಆ ಸಮೃದ್ಧಿ ಅಂತ ಕೊಡ್ತಾ ಇದೀರಿ, ಅದನ್ನ ಹಾಕಿದ್ರೆ ಹಾಲಿನ ಡಿಗ್ರಿನ ಕಡಿಮೆ ಆಗತೈತಿ. ನಮ್ಮೂರ ದೊಡ್ಡ ದಾಂಧಲಿ ಮಾಡ್ಯಾರ ಅದನ್ನ. ಮೊದ್ಲು ಮಿನರಲ್ ಮಿಕ್ಸರ್ ಕೊಡೋರು, ಬೇಕಾದಂಗೆ ಎಲ್ಲ ಅನುಕೂಲ ಆಗೋದು. ಆಮೇಲೆ ಫುಡ್ ಕರೆಕ್ಟ್ ಆಗಿ ಬರೋದು, ಫ್ಯಾಟ್ ಅವೆಲ್ಲ ಕರೆಕ್ಟ್ ಆಗಿ ಬರೋವು. ಇಲ್ಲಿ ನಿಮ್ಮ ಫ್ಯಾಟಿನ ಗುಣಮಟ್ಟ ಎಲ್ಲದನ್ನು ವೆರಿಫೈ ಮಾಡ್ಕೊಂಡು ನಿಗದಿ ಮಾಡಿದ್ರಿ, ಅದಕ್ಕೆ ತಕ್ಕಂಗೆ ದರನ ನಿಗದಿ ಮಾಡಿದ್ರಿ. ಆದ್ರೆ ನೀವು ಕೊಡೋ ಫುಡ್ಡಿನ ದರ ಹೆಚ್ಚಿಗೆ ಮಾಡಿದ್ರಿ, ಗುಣಮಟ್ಟ ಕಡಿಮೆ ಮಾಡಿದ್ರಿ. ಇಲ್ಲಿ ನಮಗೆ ಎಲ್ಲ ರೀತಿಯಿಂದ ನಮ್ಗೆ ಹೊಡೆತ ಕೊಟ್ಟು ನಮ್ಮನ್ನ ಅಲ್ಲಿ ನೆಲಕ್ಕೆ ಹಚ್ಚಿ ನಮ್ಮ ಆಕಳುಗಳಿಗೆ ಡಿಗ್ರಿ ಬರ್ಬೇಕಂದ್ರೆ ಎಲ್ಲಿಂದ ಬರ್ತವ್ರಿ?
ನಷ್ಟ ನಮ್ಮ ಕಣ್ಣೆದುರಿಗೆ ಐತ್ರಿ.
ಹಾಲು ಕಡಿಮೆ.
ಶಿಕಾರಿಪುರದ್ದು ಟೆಂಡರ್ ಆಗೈತಿ.
ಅವ್ರನ್ನ ನಾವು ಹೇಳಕತ್ತಿಲ್ಲ.
ಶಿಕಾರಿಪುರದ್ದು ಟೆಂಡರ್ ಆಗಿದ್ದು ಫುಡ್ ಅನ್ನ ನೀವೇ ಟೆಸ್ಟ್ ಮಾಡ್ರಿ. ಯಾವುದೇ ಕಾರಣಕ್ಕೂ ಇನ್ನೂ ಫುಡ್ ಬೇಕಾದ್ರೆ ತೆಗೆದಿಟ್ಟದನಿ, ಬೇಕಂದ್ರೆ ನೆಕ್ಸ್ಟ್ ನನಗೆ ಡೇಟ್ ಕೊಡ್ರಿ, ಶಾಂಪಲ್ ತಗೊಂಬಂದು ಕೊಡ್ತಾನೆ. ಎಲ್ಲರ ಜೋಡಿನೂ ಮಾತಾಡಿದ್ದೀನಿ ನಾನು, ಬಟ್ ಏನು ಕೆಲಸ ಆಗಿಲ್ಲ. ನಾವು ಲೆಟರ್ ಬರ್ದವಿ ಅಂತಾರೆ. ಫುಡ್ಡಿನ ಗುಣಮಟ್ಟನ ಈ ಎಲ್ಲ ಸಮಸ್ಯೆಗೆ ಕಾರಣ ಅಂತ ನಾನು ಹೇಳ್ತೇನೆ, ಗುಣಮಟ್ಟದ ಹಾಲಿಗೆ.
ಕಡಿಮೆ ಹಾಲು ಕೊಟ್ಟರು ನೀವು ಪೆನಾಲ್ಟಿ ಕೊಡ್ಬೇಕು, ಮ್ಯಾಗ ಹಾಲು ಕೊಟ್ಟು ಇದು ಮಾಡ್ಬೇಕಂದ್ರೆ ನಷ್ಟ ಅಲ್ಲೇ ಐತೆ. ಅದಕ್ಕೆ ಅದನ್ನ ಕೂಡಲೇ ಇದು ಮಾಡ್ಕೊಂಡ್ರೆ ನೀವು ಮನಸ್ಸು ಮಾಡಿದ್ರೆ 6 ತಿಂಗಳ ದೊಡ್ಡ ಮಟ್ಟಕ್ಕೆ ಕೊಯ್ಯಾಕತ್ತೈತಿ ಅಂತ ಹೇಳ್ತೀವಿ. ಈಗ ಸೆಕೆಂಡ್ರಿ ಲೆವೆಲ್ನಾಗ ಅದು ಐತೆ ಐತೆ. ಹಾಲಿಂದ ಚಲೋನ ದನಿ ಮನೆಯಿಂದ ಡೈರಿಗೆ ಹಾಲು ಆರೋಗ್ಯ ಬರೀತೈತಿ, ಅವನ ಡಿಗ್ರಿ ಬರ್ಬೇಕು, ಅವನ್ ದಾರೆ ನೀನು ತೊಗೊಂಡ್ ಡಿಗ್ರಿ ಬರ್ತಾವ. ಇದನ್ನ ಬಿಗೆ ಮಾಡ್ರಿ, ಎಲ್ಲದೂ ಕರೆಕ್ಟ್ ಆಕೈತಿ, ಪ್ರಾಡಕ್ಟ್ ಹೆಚ್ಚಿಗೆ ಆಕೈತಿ ಅಂತ ಹೇಳ್ತಾರೆ.
ಮುಖ್ಯವಾಗಿ ವೈದ್ಯಕೀಯ ಸೌಲಭ್ಯವನ್ನು ಕೊಡಿಸ್ಲಿಕ್ಕೆ ಹಾಲು ಒಕ್ಕೂಟ ಸ್ವಲ್ಪ ಮುಂದೆ ಬರ್ಬೇಕು. ನಾವು ಕೂಡ ಜೊತೆಗೆ ಅದಕ್ಕೆ ಪ್ರೆಷರ್ ಹಾಕ್ತೇವೆ. ಅದರ ಜೊತೆಗೆ ನಮ್ಗೆ ಗುಣಮಟ್ಟದ ಹಾಲು ಬರ್ಬೇಕಾಗಿತ್ತಂದ್ರೆ ಅಲ್ಲಿ ವೈದ್ಯಕೀಯ ವ್ಯವಸ್ಥೆ ಸರಿ ಆಗ್ಬೇಕು ಅನ್ನೋಂಥದ್ದು. ಏನೋ ಸಂಚಾರಿ ವಾಹನ ಮಾಡಿದ್ರು, ಅವು ಕೆಲವೊಂದಿಷ್ಟು ಯೋಜನೆಗಳನ್ನು ಮಾಡಿದ್ರು. ಇಲ್ಲಿವರೆಗೂ ತಾಲೂಕಿಗೆ 2 ಅಥವಾ 3 ಹಾಸ್ಪಿಟಲನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅದರ ಜೊತೆಗೆ ಈಗ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ಹೇಳಿದ್ರು, ಇವತ್ತಿನ ಸಭೆಯೊಳಗೆ ಯಾವುದೇ ರೀತಿ ಇದೇನು 3.5 ರೂಪಾಯಿ ಕಡಿತ ಮಾಡೋದನ್ನ ಸರಿಪಡಿಸೋದು ಅನ್ನೋಂಥದ್ದನ್ನ, ಮತ್ತು ಜೊತೆಗೆ ಏನು ಈ KMFನಿಂದ ಆ ಪೌಷ್ಟಿಕ ಆಹಾರ ಏನು ಕೊಡ್ತೈತಲ್ಲ ಅದು ಗುಣಮಟ್ಟದ ಆಗಬೇಕು ಅಂತೇಳಿ ಪ್ರತ್ಯೇಕ ಹಾಲು ಒಕ್ಕೂಟ ಹೋರಾಟದ ಒಂದು ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳ ಪ್ರೆಷರ್ಗೆ ಮತ್ತು ಒಕ್ಕೂಟದ ಪ್ರೆಷರ್ಗೆ ಇಲ್ಲಿ ಆಗೈತಿ. ಅದನ್ನ ಒಳ್ಳೆ ಒಂದು ವ್ಯವಸ್ಥಿತವಾಗಿ ನಮ್ಮ ಜಿಲ್ಲೆಯಲ್ಲಿ ಅದನ್ನು ಮಾದರಿಯಾಗಿ ಒಯ್ಬೇಕು ಅನ್ನೋಂಥದ್ದು ಎಲ್ಲರ ಆಸೆ. ಈಗ ಇದೇ ರೀತಿಯಾಗಿ ನಾನು ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕೋಆಪರೇಟಿವ್ ಸಂಗೂರ್ ಫ್ಯಾಕ್ಟ್ರಿ ಇತ್ತು. ಅಲ್ಲೇ ಲಾರಿ ತೂಕ ಹಾಕಿದ್ದನ್ನು ಅನ್ಲೋಡ್ ಆಗಿದ್ದಂಗೆ ಮತ್ತು ಹೊಳ್ಳಿ ಆದ ಲಾರಿನ ತೂಕ ಹಾಕಿತ್ತು ಕೆಲವೊಂದಿಷ್ಟು. ಆ ಒಂದು ಇದಕ್ಕೆ ನಷ್ಟಕ್ಕೆ ಬಂತು. ಕೋಆಪರೇಟಿವ್ ಇದ್ದಿದ್ದನ್ನ ಪ್ರೈವೇಟ್ನವರಿಗೆ ಅದನ್ನ ಮಾರಾಟ ಮಾಡುವಂತ ವ್ಯವಸ್ಥೆ ಆಯಿತು. ಆ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಬಾರ್ದು. ಅದಕ್ಕೆ ಹೊಸ ಏನು ಈ ಕಮಿಟಿ ಆಗೈತಿ, ಈಗ ಬಹಳ ಎಚ್ಚರದಿಂದ ಎಲ್ಲಿ ನ್ಯೂನತೆಗಳದಾವೋ ಅವನ್ನೆಲ್ಲ ಸರಿಪಡಿಸ್ಕೊಂಡು ಅದನ್ನು ವ್ಯವಸ್ಥಿತವಾಗಿ ರೈತರಿಗೆ ಸಹಕಾರ ಆಗಂತ ಒಂದು ನಿಟ್ಟಿನೊಳಗೆ ಈ ಒಂದು ಸಮಿತಿ ಹೋಗೈತಿ ಅನ್ನೋಂಥದ್ದನ್ನ ಮಾದರಿ ಆಗ್ಬೇಕು ಅನ್ನೋಂಥ ನಮ್ಮ ಆಸೆ.